Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶ್ರೀರಾಮನವಮಿ ಉತ್ಸವ, ಶ್ರೀರಾಮನವಮಿ ಉತ್ಸವ, ಶ್ರೀರಾಮನವಮಿ ಉತ್ಸವ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಶ್ರೀರಾಮನವಮಿ ಉತ್ಸವ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಸಂಯುಕ್ತ ಆಶ್ರಯದಲ್ಲಿ ಮಧ್ಯಾಹ್ನ ಒಂದೂವರೆಗೆ ಶೋಭಾಯಾತ್ರೆಯನ್ನು ಪ್ರಾರಂಭವಾಗಲಿದೆ. ಸಾಯಂಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಭಾಲ್ಕಿ ಪಟ್ಟಣದ ವಿಠ್ಠಲ ರುಕ್ಮಿಣಿ ಮಂದಿರದಿಂದ ಸಾವಿರಾರು ಸಂಖ್ಯೆಯಲ್ಲಿ ಜಾತಿ ಬದಿಗಿಟ್ಟು ಹಿಂದೂಗಳೆಲ್ಲ ಒಂದಾಗೋಣ ಬನ್ನಿ, ನಾನು ಬರ್ತೀನಿ, ನೀವು ಬನ್ನಿ ಭವ್ಯ ಶೋಭಾಯಾತ್ರೆಗೆ ಕುಮಾರಿ ಮೀನಾಕ್ಷಿ ಶಹರಾವತ್, ರಾಷ್ಟ್ರೀಯ ಚಿಂತಕರು ಮತ್ತು ವೈದಿಕಿ ವಕ್ತಾರರು ಸಂದೇಶ ಮತ್ತು ಉಪದೇಶವನ್ನು ಸಾರುವರು. ಅದಕ್ಕೆ ಎಲ್ಲಾ ರಾಮನ ಭಕ್ತರು, ಚಿಂತಕರು, ಸಾಹಿತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀರಾಮನವಮಿ ಉತ್ಸವಕ್ಕೆ ಪಾಲ್ಗೊಂಡು ಭವ್ಯ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕೆಂದು ಸಮಿತಿಯ ಅಧ್ಯಕ್ಷರಾದ ಶಿವು ಲಕ್ಕೊಂಡೆ ಅವರು ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸಿರುತ್ತಾರೆ. ರಾಮನವಮಿ ಉತ್ಸವ ಸಮಿತಿ ಕಾರ್ಯದರ್ಶಿ ಚನ್ನಬಸವಣ್ಣ ಬಳತೆ, ಜಗದೀಶ ಖಂಡ್ರೆ, ಮಹಿಳಾ ಸಮಿತಿ ಅಧ್ಯಕ್ಷ ಶ್ರೀಮತಿ ಸುನೀತಾ ಮಿನಕೆರೆ, ಮಹಿಳಾ ಸಮಿತಿ ಉಪಾಧ್ಯಕ್ಷ ಶ್ರೀಮತಿ ಕವಿತಾ ನಿತಿನ ಪಾಟೀಲ, ಶ್ರೀಮತಿ ಸುರೇಖಾ ರೇವಣೇಶ ವಿರಶೆಟ್ಟೆ, ಮಹಿಳಾ ಸಮಿತಿ ಉಪಾಧ್ಯಕ್ಷರು ಶ್ರೀಮತಿ ಶುಭಾಂಗಿ ಬಳತೆ, ಶ್ರೀಮತಿ ಪ್ರಿಯಾ ಮಾಂತೇಶ ದಶಮುಖ, ಸಾಗರ್ ಮುಲಾನಿ, ಸಚಿನ್ ಜಾಧವ್ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರುವವರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ವಿಶ್ವ ಹಿಂದೂ ಪರಿಷತ್ ಅಡಿಯಲ್ಲಿಂದ ಇದು ಮೂರನೇ ವರ್ಷ ರಾಮನವಮಿ ಉತ್ಸವ ಭಾಲ್ಕಿಯಲ್ಲಿಂದ ವಿಜೃಂಭಣೆಯಿಂದ ಮಾಡ್ತಾ ಇದ್ದೆವು. ಇವತ್ತ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ರಾಮ ಮಂದಿರ್, ವಿಠ್ಠಲ್ ಮಂದಿರ್ ಎರಡು ಒಂದೇ, ಅಲ್ಲಿಂದ ಪ್ರಾರಂಭವಾಗಿ ಚೌಡಿ ಮುಖಾಂತರ, ಗಡಿ ಗಣೇಶ್ ಮುಖಾಂತರ bus stand, Ambedkar circle, Gandhi ವೃತ್ತದಲ್ಲಿ ಬಹಿರಂಗ ಸಭೆ ಅಳ- ಅಳವಡಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಷ್ಟ್ರೀಯ ಚಿಂತಕರು ಮತ್ತು ವೈದ್ಯಕ ವಕ್ತಾರರು, ಇವರು ಮೂಲತಃ ದೆಹರಾದೂನ್, ಮೀನಾಕ್ಷಿ ಶೇರಾವತ್ ಅವರಿಂದ ಕಾರ್ಯಕ್ರಮದಿಂದ ಬಹಿರಂಗ ಸಭೆಯನ್ನು ಮಾಡ್ತಾ ಇದ್ದಾರೆ. ಮೀನಾಕ್ಷಿ ಶೇರಾವತ್. ಸುಮಾರು ಎಂಟು ಸಾವಿರದಿಂದ ಹತ್ತು ಸಾವಿರ ತನಕ ಸಂಖ್ಯೆ ಸೇರುವ ನಿರೀಕ್ಷೆ ಇದೆ. ಇವತ್ತ ನಾವು ನೋಡಿದೆವು, ಇವತ್ತನದ ಉತ್ತರ ನಮ್ಮ ಉತ್ತರ ಪ್ರದೇಶದಲ್ಲಿ ಇವತ್ತೇನದ ಕುಂಭಮೇಳ ಆಯ್ತು. ಸನಾತನ ಧರ್ಮ ಏನದ ಒಂದು ಎಪ್ಪತ್ತು ಸಾವಿರ ಜನ ಅಲ್ಲಿ ಸೇರಿ, ಎಪ್ಪತ್ತು ಕೋಟಿ ಜನ ಏನದ ಅಲ್ಲಿ ಸೇರಿದ್ರು. ಇವತ್ತೇನದ ಜನ ಏನದ ಸನಾತನ ಧರ್ಮ, ಹಿಂದೂ ಧರ್ಮದ ಕಡೆ ಏನದ ಇವತ್ತೇನದ ಬಹಳ ಒಲವು ಇದೆ. ಈ ದೇಶದಲ್ಲಿ ಏನದ ಒಂದು ಸನಾತನ ಧರ್ಮ ಜಾಗೃತ ಆಗ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಂದು ಕ್ಷೇತ್ರದಲ್ಲಿ ಏನದ ಇವತ್ತ ಜನ ಜಾಗೃತ ಆಗಿದ್ದಾರೆ. ಮನೆ ಮನೆಯಿಂದ ಏನದ ಕುಂಭಮೇಳಕ್ಕಿಂತ ಜನ ಹೋಗಿದ್ದಾರೆ. ನಾವು ಇಲ್ಲಿ ಕುಂತರ್ನು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಏನದ ಕುಂಭಮೇಳಕ್ಕೆ ಹೋಗಿದ್ದೆವು. ಇವತ್ತು ಹಿಂದುತ್ವ ಬಗ್ಗೆ ಬಹಳಷ್ಟು ಇಡೀ ಜಗತ್ತಿನಲ್ಲಿ ಏನದ ಕಣ್ತೆರೆದು ನೋಡ್ತಕ್ಕಂಥ ಕೆಲಸ ಏನದ ಇವತ್ತು ಬೇರೆ ಬೇರೆ ರಾಷ್ಟ್ರದಿಂದ ಬಂದು ಏನದ ಕುಂಭಮೇಳಕ್ಕೆ ಬಂದಿದ್ದಾರೆ. ನಮ್ಮ ರಾಮನವಮಿ ಉತ್ಸವ ಇವತ್ತಿಂದ ಭಾಲ್ಕಿಯಲ್ಲಿ ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ. ವಿಶ್ವ ಹಿಂದಿನ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗ್ತಕ್ಕಂಥ ಸಾಗರ್ ಮಾಲಾಣಿಯವರು ಇದ್ದಿರ್ಬೇಕು, ಹಾಗೂ ರಾಮನವಮಿ ಉತ್ಸವದ ಆತ್ಮೀಯ ಸಹೋದರ ಆಗ್ತಕ್ಕಂಥ ಚನ್ನಬಸವಣ್ಣ ಬಳತೆಯವರು ಇದ್ದಿರ್ಬೇಕು. ಅದೇ ರೀತಿ ನಮ್ಮ ಸದಸ್ಯರಾಗ್ತಕ್ಕಂಥ ಜಗದೀಶ್ ಖಂಡೆಯವರು ಕೂಡ ಇರ್ತಾರೆ. ಮಹಿಳಾ ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಅಕ್ಕ ತಂಗಿಯರಿಂದ ಬಹಳಷ್ಟು ಒಳ್ಳೆಯ ರೀತಿಯಿಂದ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಒಂದು ಸಮಿತಿ ಮಾಡಲಾಗಿದೆ. ನಮ್ಮ ನಮ್ಮ ಸುನೀತಾ ಅವರೇಂದ್ರ ಅದರ ಅಧ್ಯಕ್ಷತೆ ಇರ್ತಾರೆ. ಅದೇ ನಮ್ಮ ಪ್ರಿಯಾ ದೇಶಮುಖ್ ನಮ್ಮ ಸಹೋದರಿ ಅವ್ರನ್ನೂ ಕೂಡ ಇರ್ತಾರೆ. ಮೀನಾಕ್ಷಿ ಬಿರಾದರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.